ಶ್ರೀ ವೈಷ್ಣವ ಸಂಪ್ರದಾಯದವರು ಈ ದಿವಸ Vaikuntha Ekadashi ಎಂದು ಆಚರಣೆ ಮಾಡ್ತಾರೆ. ನಾಲ್ಕು ಸಂಪ್ರದಾಯಗಳು, ಅಧಿಕೃತವಾದ ಸಂಪ್ರದಾಯಗಳು: ಬ್ರಹ್ಮ ಸಂಪ್ರದಾಯ, ರುದ್ರ ಸಂಪ್ರದಾಯ, ಶ್ರೀ ಸಂಪ್ರದಾಯ ಹಾಗೂ ಕುಮಾರ ಸಂಪ್ರದಾಯ. ಶ್ರೀ ಸಂಪ್ರದಾಯ ಲಕ್ಷ್ಮೀ ದೇವಿಯಿಂದ ಬರ್ತಾ ಇರುವಂಥ ಸಂಪ್ರದಾಯ. ಅಲ್ಲಿ ಮುಖ್ಯವಾದ ಆಚಾರ್ಯರು ಶ್ರೀಪಾದ ರಾಮಾನುಜಾಚಾರ್ಯರು. ಅನಂತರ ಆ ಸಂಪ್ರದಾಯದಲ್ಲಿ ಅಂದರೆ ತಿರುಪತಿ, ಶ್ರೀರಂಗಂ, ಅನೇಕ ದಕ್ಷಿಣ ಭಾರತದ ಮಂದಿರಗಳಲ್ಲಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ Vaikuntha Ekadashi ಅಂತ ಆಚರಣೆ ಮಾಡ್ತಾರೆ. ಇದರ ಹಿಂದೆ ಕತೆ ಹೀಗಿದೆ. ಕೃಷ್ಣ ಪರಮಾತ್ಮ ಅದೃಶ್ಯನಾದ ಮೇಲೆ ಸುಮಾರು 45 ದಿವಸಗಳ ನಂತರ ಒಬ್ಬ ಮಹಾಪುರುಷ ಪ್ರಕಟವಾಗ್ತಾರೆ. ಅವರ ಹೆಸರು ನಮ್ಮ ಆಳ್ವಾರ್ ಅಂತ. ಅವರನ್ನು ವೈಕುಂಠ ಲೋಕದ ವಿಶ್ವಕ್ಸೇನ, ಕೃಷ್ಣನ ಸೇನಾಧಿಪತಿಗಳಲ್ಲಿ ಒಬ್ಬರು, ಆ ಸೇನಾಧಿಪತಿ ವಿಶ್ವಕ್ಸೇನ ಅವರ ಅವತಾರ ಎಂದು ತಿಳಿಯಲಾಗಿದೆ. ಹೀಗೆ ಆಳ್ವಾರ್ 12 ಜನ ಆಳ್ವಾರ್ ಇದ್ದಾರೆ ಶ್ರೀ ಸಂಪ್ರದಾಯದಲ್ಲಿ. ಎಲ್ಲರೂ ಕೂಡ ಮಹಾನ್ ಭಕ್ತರಾಗಿದ್ದರು. ಭಗವಂತ ಅನೇಕ ಅಸ್ತ್ರಶಸ್ತ್ರಗಳು, ಸಾರಂಗ, ಶಂಖ, ಚಕ್ರ, ಗದ, ಪದ್ಮ, ಹೀಗೆ ಬೇರೆ ಬೇರೆ ಅಸ್ತ್ರಶಸ್ತ್ರಗಳು ಕೂಡ ಅವತಾರಗಳಾಗಿ ಪ್ರಕಟವಾಗಿದ್ದರು ಆಳ್ವಾರ್ಗಳಾಗಿ. ಆಳ್ವಾರ್ ಅಂತ ಹೇಳಿದ್ರೆ ಮಹಾನ್ ಭಕ್ತರು, ಮಹಾವೈಷ್ಣವರು. ಇಲ್ಲೊಬ್ಬರು ನಮ್ಮ ಆಳ್ವಾರ್. ಅವರ ಜನನ ದಕ್ಷಿಣ ಭಾರತದಲ್ಲಿ ಆಗುತ್ತೆ. ಅವರ ತಂದೆ ತಾಯಿಗೆ ಜನನವಾದಾಗ ಅವರ ಖುಷಿ ತುಂಬ ಕ್ಷಣಿಕವಾಗಿರುತ್ತೆ. ಯಾಕೆಂತ ಹೇಳಿದರೆ ಹುಟ್ಟಿದ ಮಗು 11 ದಿವಸಗಳಾದರೂ ಕೂಡ ಯಾವುದೇ ರೀತಿಯ ಚಲನವಲನಗಳು ಇರೋದಿಲ್ಲ, ಕಣ್ಣು ತೆಗೆಯೋದಿಲ್ಲ, ಯಾವುದೇ ರೀತಿ ಶಬ್ದ ಕೂಡ ಮಾಡೋದಿಲ್ಲ, ಒಂದು ರೀತಿ ಮೃತ ಶರೀರವಾಗಿ ಇರುತ್ತೆ. ತುಂಬ ದುಃಖಗೊಂಡು ಏನೋ ಅಂತ ಹೇಳಿ 11 ದಿವಸದ ನಂತರ ಆ ಮಗುವನ್ನು ತಗೊಂಡು ಹೋಗಿ ಒಂದು ವಿಷ್ಣು ಮಂದಿರದ ಹೊರಗಡೆ ಇರುವಂತಹ ಹುಣಸೆ ಮರದ ಕೆಳಗಡೆ ಬಿಟ್ಟುಬಿಟ್ಟು ತುಂಬ ದುಃಖಿತರಾಗಿ ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಅವ್ರು ಹೋದ ತಕ್ಷಣ ಆ ಸಣ್ಣ ಮಗು ಎದ್ದು ಆ ಹುಣಸೆ ಮರದ ಪೊಟರೆ ಒಳಗಡೆ ಅದು ಜಪ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ಧ್ಯಾನದಲ್ಲಿ ಕೂತ್ಕೊಂಡ್ಬಿಡುತ್ತೆ. ಕ್ರಮೇಣವಾಗಿ ಅದು ಯುವಕಾವಸ್ಥೆಗೆ ಬಂದು ನಾನಾ ರೀತಿಯ ಭಗವಂತನ ಉತ್ತಮವಾದ ಶ್ಲೋಕಗಳಿಂದ ಗುಣಗಾನ ಮಾಡುತ್ತೆ. ಅನೇಕ ಶ್ಲೋಕಗಳು, ಪ್ರಬಂಧಗಳು ಅನ್ನು ಬರೆಯಲಾಗುತ್ತೆ. ಶ್ರೀ ವೈಷ್ಣವರಿಗೆ ವೇದಗಳು ಪ್ರಬಂಧಗಳು.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಸೊ ಇದು ಅವರಿಗೆ ಪ್ರಬಂಧಗಳಾಗಿ ಈ ಆಳ್ವಾರ್ಗಳು ನೀಡಿದ್ದಾರೆ ತಮಿಳ್ ಭಾಷೆಯಲ್ಲಿ. ಸುಮಾರು 4000 ಪ್ರಬಂಧಗಳಲ್ಲಿ ನಮ್ಮ ಆಳ್ವಾರವರು 1350 ಶ್ಲೋಕಗಳನ್ನು ನೀಡಿದ್ದಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಒಂದು ಸಾರಾಂಶಗಳು. ಅದರಿಂದ ಅವರ ಭಕ್ತಿ, ಅವರ ಶ್ರದ್ಧೆ, ಅವರ ತಪಸ್ಯವನ್ನು ಕಂಡು ಭಗವಂತ ಹರಿ ಸ್ವಯಂ ಬಂದು ಅವರನ್ನು ವೈಕುಂಠ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಸ್ವತಃ ವೈಕುಂಠ ಬಾಗಿಲನ್ನು ತೆಗೆದು ಅವರನ್ನು ಧಾಮಕ್ಕೆ ಕರ್ಕೊಂಡು ಹೋಗ್ತಾನೆ. ಆದ್ದರಿಂದ ನಮ್ಮ ಆಳ್ವಾರ್ ಈ ಭೌತಿಕ ಜಗತ್ತಿನಿಂದ ವೈಕುಂಠ ಲೋಕಕ್ಕೆ ಹೋದ ದಿವಸ ಅಂದರೆ ಆ ekadashi ದಿವಸವನ್ನು ಅವರು ವೈಕುಂಠ ekadashi ಅಂತ ಆಚರಣೆ ಮಾಡ್ತಾರೆ. ಕೆಲವೊಮ್ಮೆ ಈ ekadashi ಪುತ್ರದ ekadashi ಎಂದು ಬರುತ್ತೆ, ಕೆಲವೊಮ್ಮೆ ಮೋಕ್ಷದ ekadashi ಎಂದು ಬರುತ್ತೆ. ಎರಡು ಏಕಾದಶಿಗಳ ಒಂದು ದಿವಸ ಅವರ ಒಂದು ಲೆಕ್ಕಾಚಾರ ಪ್ರಕಾರ ವೈಕುಂಠ ekadashi ಎಂದು ಆಚರಣೆ ಮಾಡ್ತಾರೆ. ಒಟ್ಟಿನಲ್ಲಿ ಕೃಷ್ಣನ ಚಿಂತನೆ ಅಥವಾ ಕೃಷ್ಣನ ಭಕ್ತರ ಆಶ್ರಯ ನಾವು ಪಡ್ಕೊಂಡ್ರೆ ನಾವು ಕೂಡ ಭಗವಂತನ ಧಾಮಕ್ಕೆ ಮರಳಿ ಹೋಗುತ್ತೇವೆ. ಅದರಿಂದ ವಿಶೇಷವಾಗಿ ಶ್ರೀ ವೈಷ್ಣವ ಮಂದಿರಗಳಲ್ಲಿ ಉತ್ತರ ದಿಕ್ಕಿನ ಬಾಗಿಲನ್ನು ತುಂಬ ಅಲಂಕಾರಗೊಳಿಸ್ತಾರೆ. ಹಾಗೂ ಯಾರೆಲ್ಲ ಆ ಬಾಗಿಲಿನಿಂದ ಪ್ರವೇಶ ಮಾಡ್ತಾರೆ, ಉತ್ತರ ದಿಕ್ಕಿನ ಬಾಗಿಲಿಂದ ಪ್ರವೇಶ ಮಾಡ್ತಾರೆ, ಅವರು ಭಗವಂತನ ಧಾಮಕ್ಕೆ ಮರಳಿ ಹೋಗ್ತಾರೆ, ಪಾಪಗಳಿಂದ ಮುಕ್ತರಾಗ್ತಾರೆ ಎಂದು ಭಾವಿಸುತ್ತಾರೆ. ಆದರೂ ಮುಖ್ಯವಾದಂಥ ಧರ್ಮ ಕಲಿಯುಗದಲ್ಲಿ HareKrishna HareKrishna Krishna Krishna ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ನಾವು ಜಪಿಸಬೇಕು. ಇತಿ ಷೋಡಶಕಂ ನಾಮ್ನಾಂ ಕಲಿಕಲ್ಮಶ ನಾಶನಂ ನಾತಃ ಪರತೋರೋಪಾಯ ಸರ್ವವೇದೇಶು ದೃಶ್ಯತೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಕಲಿಸಂತಾರಣ ಉಪನಿಷತ್ತಿಂದ ಈ ಶ್ಲೋಕವನ್ನು ಪ್ರಚಾರ ಮಾಡಿದ್ರು. ಚೈತನ್ಯ ಮಹಾಪ್ರಭು ಸ್ವಯಂ ಕೃಷ್ಣ ಈ ಕಲಿಯುಗದ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ 500 ವರ್ಷಗಳ ಹಿಂದೆ ಅವತರಿಸಿದ್ರು. ಸಕಲ ಲೋಕಕ್ಕೋಸ್ಕರ ಈ HareKrishna ಮಹಾಮಂತ್ರ ನೀಡಿದ್ರು. ಯಾರೇ ಇರಲಿ, ಎಂತಹ ವ್ಯಕ್ತಿ ಇರಲಿ, ಜಾತಿಯವನಿರಲಿ, ಭಾಷೆಯವನಿರಲಿ, ಇನ್ನು ಮುಂದೆ ನಾನು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡೋದಿಲ್ಲ, ನಾನು ಕೃಷ್ಣ ಭಕ್ತಿ ಆಚರಣೆ ಮಾಡ್ತೀನಿ, ಕೃಷ್ಣನ ಸೇವೆ ಮಾಡ್ತೀನಿ ಅಂತ ಸಂಕಲ್ಪ ತಗೊಂಡು ಈ ಹರಿಯ ನಾಮಸ್ಮರಣೆ, ಈ HareKrishna ಮಹಾಮಂತ್ರ ಜಪಿಸಿದ್ರೆ ನನ್ನ ಹೃದಯದಲ್ಲಿ ಭಗವಂತನ ಮೇಲೆ ಪ್ರೀತಿ ಅನ್ನೋದು ಮೂಡುತ್ತೆ. ಯಾವಾಗ ಪ್ರೀತಿ ಮೂಡುತ್ತೆ, ವೈಕುಂಠದ ಬಾಗಿಲುಗಳು ಅವನಿಗೋಸ್ಕರ ತೆರೆಯುತ್ತೆ. ಅದರಿಂದ ಈ ಹರಿಯ ನಾಮಸ್ಮರಣೆ, HareKrishna ಮಹಾಮಂತ್ರವನ್ನು ನಾವು ಸತತವಾಗಿ ಜಪಿಸಬೇಕು. ಹಾಗೂ ಸಾಧ್ಯವಾದಷ್ಟು ಶಕ್ತಿಯನುಸಾರ ಉಪವಾಸಗಳನ್ನು ಕೈಗೊಳ್ಳಬೇಕು, ವ್ರತಗಳನ್ನು ಕೈಗೊಳ್ಳಬೇಕು.
ಹಾಗೂ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಈ ದಿವಸ ಭಗವಂತನ ದಾಮೋದರ ಎಂದು ಆರಾಧಿಸಬೇಕು. ದಾಮೋದರನಿಗೆ ಧೂಪ, ದೀಪ, ಪುಷ್ಪ, ನೈವೇದ್ಯವನ್ನು ಅರ್ಪಣೆ ಮಾಡುವಂಥದ್ದು. ದಾಮ ಅಂದರೆ ಹಗ್ಗ, ಉದರ ಅಂದರೆ ಹೊಟ್ಟೆ. ಯಶೋದೆಯ ಭಕ್ತಿಗೋಸ್ಕರ ತನ್ನ ಹೊಟ್ಟೆಯ ಸುತ್ತ ಪ್ರೀತಿಯ ಹಗ್ಗದಿಂದ ಬಂದಿದ್ದಂಥ ಕೃಷ್ಣ ದಾಮೋದರ. ಇನ್ನೊಂದು ಧಾಮ ಅಂದರೆ ಸಮಸ್ತ ಜಗತ್ತು, ಉದರ ಅಂದರೆ ಹೊಟ್ಟೆ. ತನ್ನ ಹೊಟ್ಟೆಯಲ್ಲಿ ಸಮಸ್ತ ವಿಶ್ವವನ್ನು ಇಟ್ಟುಕೊಂಡಿರುವಂತಹ ಭಗವಂತ ದಾಮೋದರ. ಹೀಗೆ ದಾಮೋದರ ಅಂತಲೂ ಜಪಿಸಿ, ಜೊತೆಯಲ್ಲಿ HareKrishna HareKrishna Krishna Krishna ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಸತತವಾಗಿ ಜಪಿಸಿ ಹಾಗೂ ಭಗವಂತನ ಕೃಪೆಗೆ ಪಾತ್ರರಾಗಿ. ದಿವಸದಂದು ಭಗವದ್ಗೀತೆಯನ್ನು ದಾನ ಮಾಡುವಂಥದ್ದು ತುಂಬ ಶ್ರೇಷ್ಠಕರವಾದಂತಹದ್ದು. ಕೆಲವರು ಅನ್ನದಾನ ಮಾಡ್ತಾರೆ, ಕೆಲವರು ಬಟ್ಟೆಗಳ ದಾನ ಮಾಡ್ತಾರೆ. ಎಲ್ಲಕ್ಕಿಂತ ಶ್ರೇಷ್ಠವಾದಂತಹ ದಾನ ಜ್ಞಾನದ ದಾನ. ಅದರಿಂದ ಈ ಭಗವದ್ಗೀತೆಯ ದಾನ ಮಾಡುವಂತಹ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ಎಲ್ಲ iskcon ಮಂದಿರಗಳಲ್ಲಿ ತುಲಾಭಾರ ಸೇವೆಗೆ ಪುಸ್ತಕ ವಿತರಣೆ, ಭಗವದ್ಗೀತೆಯನ್ನು ವಿತರಣೆ ಮಾಡುವಂತಹ ಒಂದು ಕಾರ್ಯ iskcon ಸಂಸ್ಥೆ ಮಾಡ್ತಾ ಇದೆ. ಅಂದರೆ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಶಕ್ತಿಯನುಸಾರ ಆದಷ್ಟು ಭಗವದ್ಗೀತೆಯನ್ನು ಪ್ರಚಾರ ಮಾಡಲಿಕ್ಕೆ ಹಾಗೂ ಈ ದಿವ್ಯವಾದ ಗ್ರಂಥಗಳನ್ನು ವಿತರಣೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. HareKrishna.